swami koragajja, ನನ್ನ ಆರಾಧ್ಯ ದೇವವಾದ koragajja ನಿಮಗೆ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ನೀವು ಬಯಸಿದಂತಹ ಜೀವನ ನಿಮಗೆ ಸಿಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ koragajjaನನ್ನು ಪ್ರಾರ್ಥಿಸ್ತೇನೆ. ನಮ್ಮ ಹೆಣ್ಮಕ್ಳು ಈ ಒಂದು ದಿವಸ ತಲೆಸ್ನಾನವನ್ನು ಮಾಡಿದರೆ ಮನೆಯಲ್ಲಿ ವಿಪರೀತ ಜಗಳ ಆಗುತ್ತೆ, ಕಲಹಗಳು ನಡೆಯುತ್ತೆ, ಕುಟುಂಬದ ಸದಸ್ಯರ ಮಧ್ಯೆ ಭಿನ್ನಾಭಿಪ್ರಾಯಗಳು ಶುರುವಾಗುತ್ತೆ. ಕೆಲವೊಂದು ದಿವಸ ನಮ್ಮ ಹೆಣ್ಮಕ್ಳು ತಲೆಸ್ನಾನವನ್ನು ಮಾಡದೇ ಇದ್ದರೆ ಉತ್ತಮ. ಹಾಗಾದರೆ ಯಾವ ದಿವಸ ತಲೆಸ್ನಾನವನ್ನು ಮಾಡಬೇಕು? ಶಾಸ್ತ್ರ ಸಂಪ್ರದಾಯಗಳು ತುಂಬ ಮಹತ್ವದ ವಿಷಯವನ್ನು ನಮಗೆ ಹೇಳುತ್ತೆ. ಇದನ್ನು ನಾವು ಪಾಲನೆಯನ್ನು ಕಟ್ಟುನಿಟ್ಟಾಗಿ ಮಾಡಬೇಕಾಗುತ್ತೆ. ಏನಕ್ಕಂದರೆ ಕೆಲವೊಂದು ವಿಧಿವಿಧಾನಗಳನ್ನು ಪಾಲಿಸುವುದರಿಂದ ಉತ್ತಮವಾದ ಜೀವನವನ್ನು ನಾವು ನಡೆಸಬಹುದು. ಕೆಲವೊಂದು ಸಲ ಇಲ್ಲ, ಇದೆಲ್ಲ ಸುಳ್ಳು ಅಂತ ಅಂದ್ಕೊಳ್ಳುವವರು ಕೂಡ ಇದ್ದಾರೆ. ಆದರೆ ಇದನ್ನು ನಾನೊಂದು ಈ ದಿವಸ ನೋಡಿ, ಯಾವ ದಿವಸ ಹೇಳ್ತೇನೆ ಆ ದಿವಸ ಸ್ನಾನ ಮಾಡೋದ್ರಿಂದ ತಲೆಗೆ ಹೆಣ್ಮಕ್ಳು ಮುಖ್ಯವಾಗಿ ಅತ್ಯುತ್ತಮವಾದಂತಹ ಲಾಭವನ್ನು ಪಡಿತೀರಾ. ಮನೆಯಲ್ಲಿ ಖುಷಿ, ಸಂತೋಷ, ನೆಮ್ಮದಿ ಎಲ್ಲನೂ ಇರುತ್ತೆ. ನಿಮ್ಮ ಜೀವನದಲ್ಲಿ ನೀವೇನು ಬಯಸ್ತೀರಾ ಅದೆಲ್ಲವೂ ಸಿಗುತ್ತೆ. ಆರೋಗ್ಯ ಇರ್ಬೋದು, ಅದೃಷ್ಟ ಇರಬಹುದು, ಅಥವಾ ಕೆಲವೊಂದು ಸಲ ಮನೆಯಲ್ಲಿ ತುಂಬ ಪ್ರಾಬ್ಲಮ್ ಆಗ್ತಾ ಉಂಟು ಅಂದ್ರೂ ಅದು ಕೂಡ ಸರಿಯಾಗುತ್ತೆ. ಇಲ್ಲಾಂದರೆ ಮನೆಯಲ್ಲಿ ಕೆಲವೊಂದು ದಿವಸ ತಲೆಸ್ನಾನವನ್ನು ನೀವು ಮಾಡಿ ನೋಡಿ, ಆ ದಿವಸ ಮನೆಯಲ್ಲಿ ಯಾವ ಥರ ಜಗಳ ಆಗುತ್ತೆ, ಗಂಡ ಹೆಂಡತಿಯ ಮಧ್ಯೆ ಇರ್ಬೋದು, ಮಕ್ಕಳ ಮಧ್ಯೆ ಇರ್ಬೋದು, ಮನೆಯಲ್ಲಿರುವ ಸದಸ್ಯರ ಮಧ್ಯೆ ಇರ್ಬೋದು, ಅಥವಾ ಕೊಲೀಗ್ಸ್ ಮಧ್ಯೆ ಇರ್ಬೋದು. ನೀವೀಗ ವ್ಯಾಪಾರ ಮಾಡ್ತಾ ಇದ್ದೀರಾ ಅಥವಾ ಶಾಪ್ ಇಟ್ಕೊಂಡಿದ್ದೀರಾ ಎಲ್ಲಾದರೂ, ಅಲ್ಲಿ ಕೂಡ ಸಮಸ್ಯೆಗಳು ಉಂಟಾಗುತ್ತೆ. ಹಾಗಾದರೆ ನಮ್ಮ ಹೆಣ್ಮಕ್ಳು ಯಾವ ದಿವಸ ತಲೆ ಸ್ನಾನವನ್ನು ಮಾಡಿದರೆ ತುಂಬ ಮಂಗಳಕರ ಅಂತ ಅದನ್ನು ಕೂಡ ಹೇಳ್ತೀನಿ. ಸೋಮವಾರ ತಲೆ ಸ್ನಾನವನ್ನು ನಮ್ಮ ಹೆಣ್ಮಕ್ಳು ಮಾಡದೇ ಇದ್ದರೆ ಅತ್ಯುತ್ತಮ. ಏನಕ್ಕಂದರೆ ಆ ದಿವಸ ಅಂದರೆ ಸೋಮವಾರ ಮಂಡೇ ತಲೆ ಸ್ನಾನವನ್ನು ಮಾಡೋದ್ರಿಂದ ಕುಟುಂಬದಲ್ಲಿ ಪದೇ ಪದೇ ಜಗಳಗಳು ಆಗುತ್ತೆ, ಕಲಹಗಳು ನಡೆಯುತ್ತೆ, ಮನೆಯಲ್ಲಿ ಕಿರಿಕಿರಿಯ ವಾತಾವರಣ, ಅಶಾಂತಿ, ಒಬ್ಬರನ್ನು ನೋಡಿದರೆ ಇನ್ನೊಬ್ಬರಿಗೆ ಆಗೋದಿಲ್ಲ. ಟೋಟಲ್ ಆಗಿ ಹೇಳಬೇಕು ಅಂದರೆ ಸೋಮವಾರ ಸ್ನಾನ ಮಾಡೋದ್ರಿಂದ, ತಲೆಗೆ ಸ್ನಾನ ಮಾಡೋದ್ರಿಂದ ನಮ್ಮ ಹೆಣ್ಮಕ್ಳು ಮನೆಯಲ್ಲಿ ಅಶಾಂತಿ, ಜಗಳ ಎಲ್ಲವೂ ವಿಪರೀತವಾಗಿ ಜಾಸ್ತಿ ಆಗುತ್ತಾ ಹೋಗುತ್ತೆ. ಮಂಗಳವಾರ ಬೇಡ, ಗಂಡನ ಜೊತೆ ಜಗಳ ಆಗುತ್ತೆ, ವಿರೋಧ ಹೆಚ್ಚಾಗುತ್ತೆ, ಮನೆಯಲ್ಲಿ ದುಃಖ, ಕಷ್ಟ, ನೋವು ಎಲ್ಲನೂ ನಿಮ್ಮನ್ನು ಹಿಂಬಾಲಿಸಿಕೊಂಡು ಬರುತ್ತೆ. ಬುಧವಾರ ತಲೆಸ್ನಾನವನ್ನು ಮಾಡಿದರೆ ಅತ್ಯುತ್ತಮ. ಕೀರ್ತಿ, ಹಣ, ಐಶ್ವರ್ಯ, ಧನಾಭಿವೃದ್ಧಿ, ಐಶ್ವರ್ಯಾಭಿವೃದ್ಧಿ, ಲಾಭ, ಪ್ರತಿಯೊಂದು ಮಾಡುವಂತಹ ಕೆಲಸದಲ್ಲೂ ನೀವು ಇರ್ಬೋದು, ನಿಮ್ಮ ಮನೆಯವರು ಇರ್ಬೋದು, ಒಳ್ಳೆಯ ಯಶಸ್ಸನ್ನು ಕಾಣ್ತೀರ. ಗುರುವಾರದ ದಿವಸ ತಲೆಸ್ನಾನವನ್ನು ಮಾಡೋದ್ರಿಂದ ಎಷ್ಟೋ ಮಂದಿಗೆ ಈ ವಿಷಯ ಗೊತ್ತಿರಲ್ಲ, ಗುರುವಾರ ತುಂಬ ಶ್ರೇಷ್ಠ ಅಂತ ಅಂದ್ಕೊಳ್ತಾರೆ. ಗುರುವಾರ ತುಂಬ ಶ್ರೇಷ್ಠ, ಗುರುಗಳ ದಿವಸ. ಆದರೆ ತಲೆ ಸ್ನಾನ ಮಾಡಲಿಕ್ಕಿದು ನಮ್ಮ ಹೆಣ್ಣು ಮಕ್ಕಳಿಗೆ ಇದು ತಲೆ ಸ್ನಾನ ಮಾಡಲಿಕ್ಕೆ ಒಳ್ಳೆಯ ದಿವಸ ಅಲ್ಲ.
ವಿದ್ಯೆ ತಲೆಗೆ ಹತ್ತಲ್ಲ, ಆರ್ಥಿಕವಾಗಿ ನಷ್ಟವನ್ನು ಅನುಭವಿಸ್ತೀರಾ. ಹಣಕಾಸಿಗೆ ಸಂಬಂಧಿಸಿದ ವಿಷಯದಲ್ಲಿ ಕೂಡ ತುಂಬ ನಷ್ಟ ಅನುಭವಿಸ್ತೀರಾ. ಶುಕ್ರವಾರ ಅತ್ಯುತ್ತಮವಾದ ದಿವಸ ಹೆಣ್ಮಕ್ಳು ತಲೆಸ್ನಾನವನ್ನು ಮಾಡಲಿಕ್ಕೆ. ಲಕ್ಷ್ಮಿಯ ದಿನ ಅಂತವೇ ಕರಿತೇವೆ. ಹಾಗಾಗಿ ಶುಕ್ರವಾರ ತಲೆಸ್ನಾನವನ್ನು ಮಾಡ್ಬೋದು. ಶನಿವಾರ ಆಯುಷ್ಯ ಹೆಚ್ಚಾಗುತ್ತೆ, ಒಳ್ಳೆಯ ಆರೋಗ್ಯ ಸಿಗುತ್ತೆ, ನೆಮ್ಮದಿಯ ಜೀವನ ನಿಮ್ಮದಾಗುತ್ತೆ. ಭಾನುವಾರ ತಲೆಸ್ನಾನವನ್ನು ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಮಂಗಳಕರವಾಗಿ ನಿಮ್ಮ ಜೀವನ ಒಂದು ಉತ್ತಮ ರೀತಿಯಲ್ಲಿ ನಡೆಯುತ್ತೆ, ಸಾಗುತ್ತೆ, ಮುಂದೆ ಹೋಗುತ್ತೆ. ಈ ಒಂದು ಎಲ್ಲ ವಿಷಯವನ್ನು ತಲೆಯಲ್ಲಿ ಇಟ್ಕೊಂಡು ನೀವು ತಲೆಸ್ನಾನವನ್ನು ಮಾಡಿದ್ದೇ ಅದರಲ್ಲಿ ಮುಖ್ಯವಾಗಿ ನಮ್ಮ ಹೆಣ್ಮಕ್ಳು ನೀವು ಅಭಿವೃದ್ಧಿಯನ್ನು ಕಾಣ್ತೀರಾ. ಸೋಮವಾರ ಹಾಗೆಯೇ ಮಂಗಳವಾರ ಹಾಗೆಯೇ ಗುರುವಾರ ಈ ದಿವಸಗಳು ತಲೆಸ್ನಾನವನ್ನು ಮಾಡಬೇಡಿ. ಇದರ ಕಡೆ ಸ್ವಲ್ಪ ಗಮನ ಕೊಡಿ. ನೀವು ಈಗಾಗಲೇ ಈ ದಿವಸ ತಲೆಸ್ನಾನ ಮಾಡ್ತಾ ಇದ್ದೀರಾ ಕಂಟಿನ್ಯೂ ಆಗಿ ತುಂಬ ವರ್ಷದಿಂದ ಅಂದರೆ ನಿಮಗೆ ಇದೆಲ್ಲವೂ ಅನುಭವ ಆಗಿರುತ್ತೆ. ಅನುಭವ ಆಗಿದ್ದರೆ ನಮ್ಮ ಜೊತೆ ಹಂಚಿಕೊಳ್ಳಿ ನಿಮ್ಮ ಅನುಭವವನ್ನು, ಹೌದು ಅಂತ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಆರಾಧ್ಯ ದೇವವಾದ koragajja ನಿಮ್ಮ ಜೀವನದಲ್ಲಿ ಖುಷಿ, ಸಂತೋಷ, ನೆಮ್ಮದಿ ಎಲ್ಲವನ್ನೂ ದಯಪಾಲಿಸಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ನನಗೆ ತುಂಬ ಖುಷಿಯಾಗುತ್ತೆ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.